ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ನಲ್ಲಿ ಮನೆಯೊಳಗಡೆ ಹೋಗಬೇಕಾದ್ರೆ ಒಂದು ರೀತಿ ರೂಲ್ಸ್ ಇರುತ್ತೆ, ಒಂದೊಂದು ಸೀಸನ್ನಲ್ಲಿ ಒಂದೊಂದು ರೀತಿ ವಿಶೇಷವಾಗಿರುತ್ತೆ. ಆದರೆ ಈ ಸಲ ಕೂಡ ಒಂದು ವಿಶೇಷವಾದ ರೀತಿಯಲ್ಲಿ ಮನೆಯೊಳಗಡೆ ಕಳಿಸಿದ್ದಾರೆ. ಅದು ಏನಂದರೆ ಒಂಟಿ ಜಂಟಿ ಈ ಥರ ಕಳಿಸಿದ್ದಾರೆ. ಅದು ಮನೆಯೊಳಗಡೆ ಹೋದ್ಮೇಲೆ ಯಾವ ರೀತಿ ನಡ್ಕೋತಾರೆ, ಆ ಟಾಸ್ಕ್ ಯಾವ ರೀತಿ ಇರುತ್ತೆ, ಅದನ್ನು ಎಷ್ಟು ದಿನ ಫಾಲೋ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಬಿಗ್ ಬಾಸ್ನ ಆದೇಶ ಬರೋವರೆಗೂ ಹಾಗೇ ಇರ್ತಾರೆ, ನಂತರ ಯಾವಾಗ ಬೇಕಾದರೂ ಅದು ಬದಲಾಗ್ಬೋದು. ಆದರೆ ಇಲ್ಲಿ ಮುಖ್ಯವಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಮಾತಾಡೋಕೆ ಹೊರಟಿದ್ದೀನಿ, ಏನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತಂದರೆ, ಸ್ನೇಹಿತರೆ, ಮನೆಯೊಳಗಡೆ ಹೋಗಿದ್ದೇನೋ ನಿಜ, ಆದರೆ ಇದುವರೆಗೂ ಕೂಡ ನಡೆದಿರುವಂಥ ಅಷ್ಟು ಸೀಸನ್ಗಳಲ್ಲಿ ಮನೆಯಿಂದ ಹೊರಗಡೆ ಕಳಿಸ್ಬೇಕಾದ್ರೆ, ಎಲಿಮಿನೇಷನ್ ಮಾಡಬೇಕಾದ್ರೆ ಮಾತ್ರ ಮನೆಯಲ್ಲಿ ಇರುವಂತಹ ಸದಸ್ಯರುಗಳು ನಾಮಿನೇಟ್ ಮಾಡ್ತಾರೆ. ಮತ್ತು ಯಾರು ನಾಮಿನೇಟ್ ಆಗಿರ್ತಾರೋ ಅವ್ರುಗಳಿಗೆ ಹೊರಗಡೆಯಿಂದ ಕೂತ್ಕೊಂಡು ನೋಡುವಂಥ ಜನಗಳು ಓಟನ್ನು ಹಾಕಬೇಕು. ಯಾರು ಸೇವ್ ಆಗಬೇಕು ಅನ್ನೋದಕ್ಕೆ ಓಟನ್ನು ಹಾಕಬೇಕಾಗತ್ತೆ. ಯಾರಿಗೆ ಹೆಚ್ಚು ಸೇವ್ ಆಗೋದಕ್ಕೆ ಓಟ್ ಬಂದಿರ್ತಾವೋ ಅವ್ರು ಸೇವ್ ಆಗಿರ್ತಾರೆ, ಅಥವಾ ಎಲಿಮಿನೇಷನ್ ಮಾಡೋದಕ್ಕೆ ಅಂತ ಓಟ್ ಇದೆ, ಯಾರಿಗೆ ಹೆಚ್ಚು ಓಟ್ ಬಂದಿರ್ತಾವೋ ಅವರು ಎಲಿಮಿನೇಟ್ ಆಗ್ತಾರೆ. ಇದನ್ನು ಕೂಡ ಬಿಗ್ ಬಾಸ್ನವರು ಅವಾಗ ಅವಾಗ ಟ್ವಿಸ್ಟ್ ಮಾಡ್ಬೋದು. ಪ್ರತಿ ಸಲ ಕೂಡ ಸೇವ್ ಆಗೋದಕ್ಕೆ ಅಂತಲೇ ಇದುವರೆಗೂ ಕೂಡ ಓಟ್ ಹಾಕ್ತಾ ಇರೋದು. ಸ್ಪರ್ಧಿಗಳು ಕೂಡ ನಮ್ಮನ್ನು ಸೇವ್ ಆಗೋದಕ್ಕೋಸ್ಕರ ಈ ನಂಬರ್ಗೆ ಈ ಥರ ಓಟ್ ಮಾಡಿ ಅಂತಲೇ ಕೇಳ್ತಾರೆ. ಹಾಗಾಗಿ ಯಾರಿಗೆ ಹೆಚ್ಚು ಓಟ್ ಬಂದಿರುತ್ತೋ ಅವ್ರು ಸೇವ್ ಆಗ್ತಾರೆ, ಯಾರು ಕಡಿಮೆ ಓಟ್ ಬಂದಿರುತ್ತೋ ಅವರು ಎಲಿಮಿನೇಟ್ ಆಗ್ತಾರೆ. ಇಲ್ಲಿ ನೋಡಿ, ನಾಮಿನೇಟ್ ಮಾಡೋದು ಮನೆಯೊಳಗಿರುವಂತಹ ಸದಸ್ಯರು, ಓಟ್ ಹಾಕೋದು ಹೊರಗಡೆ ಕೂತು ನೋಡ್ತಾ ಇರುವಂತಹ ಆಡಿಯನ್ಸ್ ಅಂದರೆ ನಾವುಗಳು. ಈ ಇಬ್ಬರ ಕೊಡುವಂಥ ನಿರ್ಧಾರಗಳನ್ನ ತಗೊಂಡು ಬಿಗ್ ಬಾಸ್ನವರು ತೀರ್ಮಾನವನ್ನು ತಗೋತಾರೆ, ಯಾರು ಮನೆಯಿಂದ ಹೊರಗಡೆ ಹೋಗ್ಬೇಕಂತ. ಪ್ರತಿ ಸಲ ಕೂಡ ಇದೇ ರೀತಿ ಆಗ್ತಾ ಇರೋದು. ಆದರೆ ಈ ಸಲ ಮಾತ್ರ ಮನೆ ಒಳಗಡೆ ಬರಬೇಕಾದ್ರೆ ಯಾರು ಒಂಟಿಯಾಗಿ ಬರಬೇಕು, ಯಾರು ಜಂಟಿಯಾಗಿ ಬರಬೇಕು ಅನ್ನುವಂಥದ್ದನ್ನು ಅಲ್ಲಿ ಬಿಗ್ ಬಾಸ್ ಸ್ಟುಡಿಯೋದಲ್ಲಿ ಕುಂತಿರುವಂತಹ ಏನೊಂದು ಐವತ್ತು ನೂರು ಜನ ಏನಿರ್ತಾರೆ ಅವ್ರು ಮಾತ್ರ ಡಿಸೈಡ್ ಮಾಡ್ತಾರೆ. ಬಿಗ್ ಬಾಸ್ ಆಯೋಜಕರು ಕೂಡ ಅದನ್ನು ನಿರ್ಧಾರ ಮಾಡಲ್ಲ. ಅಲ್ಲಿರೋ ಜನಕ್ಕೆ ಮಾತ್ರನೇ ಯಾರು ಒಂಟಿಯಾಗಿ ಹೋಗಬೇಕು, ಜಂಟಿಯಾಗಿ ಹೋಗಬೇಕು ಅಂತ ಕೇಳ್ತಾರೆ. ಸೊ ಇದು ನನ್ನ ಪ್ರಕಾರದಲ್ಲಿ ಸರಿ ಅನ್ನಿಸ್ತಿಲ್ಲ. ಬಿಗ್ ಬಾಸ್ನವರೇ ತೀರ್ಮಾನ ತಗೊಂಡು ಆನ್ ಸ್ಟೇಜ್ ಮೇಲೆ ಯಾವುದಾದ್ರೂ ಒಂದು ರೀತಿಯ ಟಾಸ್ಕನ್ನು ಕೊಟ್ಟು ಆ ಟಾಸ್ಕ್ ಮುಖಾಂತರ ಒಂಟಿಯಾಗಿ ಹೋಗೋದು ಮತ್ತು ಜಂಟಿಯಾಗಿ ಹೋಗುವಂಥ ನಿರ್ಧಾರವನ್ನು ತಗೊಂಡಿದ್ರೆ ಅದು ತುಂಬಾ ಸೂಕ್ತವಾಗಿರ್ತಾಯಿತ್ತು. ಒಳಗಡೆ ಹೋಗಬೇಕಾದ್ರೆ ಒಂಟಿ ಜಂಟಿನದಕ್ಕೆ ಅಲ್ಲಿರುವಂತಹ ಕೇವಲ ಐವತ್ತು ನೂರು ಅಥವಾ ಇನ್ನೂರು ಜನ ಡಿಸೈಡ್ ಮಾಡೋದಂತೆ, ಅವ್ರ ನಿರ್ಧಾರದ ಮೇಲೆ ಒಳಗಡೆ ಒಂಟಿಯಾಗಿ ಜಂಟಿಯಾಗಿ ಹೋಗೋದಂತೆ. ಒಳಗಡೆ ಹೋದ ಮೇಲೆ ಮೊದಲನೇ ಎಲಿಮಿನೇಷನ್ನ ಯಾವುದೇ ಟಾಸ್ಕು ಪ್ರಾರಂಭ ಆಗೋದಕ್ಕಿಂತ ಮೊದಲೇ ಆ ಮನೆಯಲ್ಲಿರುವಂಥ ಸದಸ್ಯರು ಯಾರ ಹೆಸರನ್ನ ತಗೋತಾರೋ ಅವ್ರನ್ನ ಡೈರೆಕ್ಟಾಗಿ ನಾಮಿನೇಟ್ ಮಾಡೋದಂತೆ. ಇಲ್ಲಿ ಆಡಿಯನ್ಸ್ ಓಟ್ಗಳು ಲೆಕ್ಕಕ್ಕೆ ಇಲ್ಲ. ಪ್ರತಿ ಸಲ ಕೂಡ ಆಡಿಯನ್ಸ್ ಓಟನ್ನು ತಗೊಂಡು ಅದರ ಆಧಾರದ ಮೇಲೇ ಮನೆಗೆ ಕಳಿಸ್ತಾ ಇದ್ರು. ಈ ಸಲ ಮಾತ್ರ ಆಡಿಯನ್ಸನ್ನು ಯಾಕೆ ಬಿಗ್ ಬಾಸ್ನವರು ಲೆಕ್ಕಕ್ಕೆ ತಗೊಂಡಿಲ್ಲ, ಇದರ ಉದ್ದೇಶ ಏನು? ಸಲ್ಲದಕ್ಕೆ ಮೂರನೇ ವಾರದಲ್ಲೇ ಒಂದು ಮಿನಿ ಫಿನಾಲೆ ಇದೆ. ಯಾರು ಯಾವಾಗ ಮನೆಗೆ ಹೋಗ್ತಾರೆ ಗೊತ್ತಿಲ್ಲ, ಗುಂಪು ಗುಂಪಾಗಿ ಬೇಕಾದರೂ ಮನೆಗೆ ಹೋಗ್ಬೋದು ಅನ್ನುವಂತಹ ಒಂದು ದೊಡ್ಡ ಸರ್ಪ್ರೈಸನ್ನು ಕೊಟ್ಟಿದ್ದಾರೆ, ಒಂದು ಶಾಕಿಂಗನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಸಲದ ಬಿಗ್ ಬಾಸು ಯಾವ ರೀತಿ ನಡೆಯುತ್ತೆ ಅನ್ನೋದೇ ಗೊತ್ತಿಲ್ಲ.
ಆದರೆ ಎಲ್ರಿಗೂ ಕೂಡ ಕುತೂಹಲ ಮಾತ್ರ ಇದ್ದೇ ಇದೆ. ಆದರೆ ಯಾವುದೇ ರೀತಿಯ ತಪ್ಪನ್ನು ಮಾಡದೆ ಎಲ್ಲ ರೀತಿಯ ಎಲ್ಲ ರೀತಿಯಲ್ಲೂ ಪ್ರಿಪೇರ್ ಆಗಿ ಬಿಗ್ ಬಾಸ್ ಮನೆಗೆ ಅಂತ ಬಂದಿದ್ದಂತಹ ಒಂದು ಹೆಣ್ಮಗು, ಆದರೆ ಈ ಮನೆಯಲ್ಲಿರುವಂತಹ ಕೆಲವರು ಅವರನ್ನು ಹೆಸರಿಸಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಬಿಗ್ ಬಾಸಿಂದ ಹೊರಗಡೆ ಹೋಗಿದ್ದಾರೆ. ಆದರೆ ಅಧಿಕೃತವಾಗಿ ಹೊರಗಡೆ ಹೋಗಿಲ್ಲ, ಆನ್ ಸ್ಟೇಜ್ ಮೇಲೆ ಬಂದು ಸ್ಟೇಜ್ ಮುಖಾಂತರ ಹೊರಗಡೆ ಹೋಗಿಲ್ಲ. ಹಾಗಾಗಿ ಎಲ್ಲರಲ್ಲೂ ಇರುವಂತಹ ಒಂದು ಕುತೂಹಲ ಆಗಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇರುವಂತಹ ಒಂದು ರೀತಿ ಏನು ಅನ್ನೋದಾದರೆ, rakshithashetty ಅವರು ಮನೆಯಿಂದ ಹೊರಗಡೆ ಹೋಗಿರೋದಿಲ್ಲ, ಅಲ್ಲೇ ಸೀಕ್ರೆಟ್ ರೂಮಲ್ಲಿ ಎಲ್ಲ ಒಂದು ಕಡೆ ಇರ್ತಾರೆ. ಅವರು ಒಂಟಿಯಾಗಿ ಇದ್ದರು, ಅಲ್ಲೇ ಜಂಟಿಯಾಗಿ ಮೂರು ಜನನ ಅತಂತ್ರ ಸ್ಥಿತಿನಲ್ಲಿ ಒಳಗಡೆ ಕಳಿಸಿದ್ರು. ಹಂಗಾಗಿ ಅದರಲ್ಲಿ ಯಾರಿಬ್ರು ಫೇರ್ ಆಯ್ತಾರೋ ಅವ್ರು ಉಳ್ಕತ್ತಾರೆ, ಯಾರು ಒಂಟಿ ಆಗ್ತಾರೋ ಅವ್ರು ಮನೆಗೆ ಹೋಗ್ತಾರೆ ಅನ್ನುವಂಥ ಒಂದು ಟ್ವಿಸ್ಟನ್ನು ಕೊಟ್ಟಿದ್ರು. ಹಾಗಾಗಿ ಬಿಗ್ ಬಾಸ್ ಮನೆಯೊಳಗೆ ಸೀಕ್ರೆಟ್ ರೂಮಲ್ಲಿ ಇತ್ಕೊಂಡು ಮತ್ತೆ ಸರ್ಪ್ರೈಸ್ ಆಗಿ ಎಂಟ್ರಿಯನ್ನು ಕೊಡಬಹುದು, ಅಥವಾ ಮತ್ತೆ ಅವ್ರ ಜೊತೆಗೆ ಇನ್ನೊಬ್ರು ಸ್ಪರ್ಧಿಗೆ ಹತ್ತೊಂಬತ್ತು ಜನನ ಸೆಲೆಕ್ಟ್ ಮಾಡಿದ್ರು, ಅದು ಸಿಂಗಲ್ ನಂಬರ್ ಆಯಿತು. ಹಾಗಾಗಿ ಇಪ್ಪತ್ತು ಜನ ಬೇಕು ಅಂತ ಏನಾದರೂ ಅನಿಸಿದರೆ, ಡಬಲ್ ನಂಬರ್ ಆಗಬೇಕು ಅನ್ಸ್ಕೊಂಡಿದ್ರೆ, ಯಾರಾದರೂ ಇನ್ನೊಬ್ಬರು ಸೀಕ್ರೆಟ್ ಸ್ಪರ್ಧೆಯ ಜೊತೆಗೆ ರಕ್ಷಿತ್ ಶೆಟ್ಟಿ ಅವರನ್ನು ಮತ್ತೆ ಮನೆಯೊಳಗಡೆ ಕಳಿಸಬಹುದು. ಇಲ್ರಿ ಇದರಲ್ಲಿ ಯಾವುದಾದ್ರೂ ಒಂದು ರೀತಿ ಆಗಲೇಬಹುದು. ನೂರಕ್ಕೆ ನೂರು ಪರ್ಸೆಂಟು rakshithashetty ಅವರು ಮನೆಯೊಳಗಡೆ ಬರಲೇಬೇಕಾಗುತ್ತೆ. ಸಾಲದಕ್ಕೆ ಅವರು ಮಾತಾಡುವಂತಹ ಭಾಷೆ ಕೇಳೋದಕ್ಕೆ ತುಂಬ ಚೆನ್ನಾಗಿದೆ. ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರಲಿಲ್ಲ ಅಂದ್ರೂ ಕೂಡ ಕೇಳುಗರಿಗೆ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಜಾನ್ವಿ ಅವರು ತಪ್ಪು ತಪ್ಪಾಗಿ ಹೆಂಗೆ ಬೇಕಂಗೆ ಮಾತಾಡೋ ಅಂಥವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗ್ತಾರೆ ಅನ್ನುವಂತಹ ಒಂದು ಮಾತನ್ನು ಹೇಳಿರ್ತಾರೆ. ಈ ಮಾತನ್ನು ಅವರು ಆಡಿದ್ದು ಎಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ, ಆದರೆ ಅವರ ಮಾತಿನ ಬಗ್ಗೆ ತುಂಬ ಟೀಕೆಗಳಂತೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ, ಹಾಗೆ ಪ್ರತಿದಿನ ಇದ್ರ ಬಗ್ಗೆ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮತ್ತೆ ಮತ್ತೆ ಪ್ರತಿದಿನ ಹೊಸ ಹೊಸ ಮಾಹಿತಿಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಪ್ರತಿದಿನ ಎಲ್ಲರೂ ಕೂಡ ತಪ್ಪದೆ ನೋಡ್ತಾ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.